ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗದಿಂದ ಅಂಚೆ ಮತದಾನದ ಸೌಲಭ್ಯ ಕಲ್ಪಿಸಲಾಗಿದೆ ಬಳ್ಳಾರಿಯ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅಂಚೆ ಮತದಾನ ಸೌಲಭ್ಯ ಕೇಂದ್ರ ತೆರೆದಿದ್ದು ನಿನ್ನೆ ಸಂಜೆ ಐದಕ್ಕೆ ಮತದಾನ ಮುಕ್ತಾಯಗೊಂಡಿತು ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಿರುವ ವಿವಿಧ ಹದಿನಾರು ಇಲಾಖೆಗಳ ಅಧಿಕಾರಿ ಮತ್ತು ಸಿಬ್ಬಂದಿಗಳು ತಮ್ಮ ಮತ ಚಲಾಯಿಸಿದರು ದೂರದರ್ಶನದೊಂದಿಗೆ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಜಿಲ್ಲೆಯಲ್ಲಿ ಚುನಾವಣಾ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಮೂರು ದಿನ ಮತ್ತು ಹೊರ ಜಿಲ್ಲೆಯಲ್ಲಿ ಕರ್ತವ್ಯದಲ್ಲಿರುವವರಿಗೆ ಅವರಿಗೆ ಆರು ದಿನ ಮತ ಚಲಾಯಿಸಲು ಅವಕಾಶ ಕಲ್ಪಿಸಿರುವುದಾಗಿ ತಿಳಿಸಿದರು ವರ್ಷ ಸಿಗೋದಿಲ್ಲ ಅಂತ ಅವ್ರಿಗೆ ಒಂದರಿಂದ ಒಂದರಿಂದ ಆರುವರೆಗೆ ಈ ಒಂದು ಫೆಸಿಲಿಟೇಷನ್ ಫೆಸಿಲಿಟೇಷನ್ ಸೆಂಟರ್ ಮುಖಾಂತ್ರ ಅವರಿಗೆ ಮೊತ್ತವನ್ನ ಚಲಾಯಿಸಲಿಕ್ಕೆ ಅವಕಾಶವನ್ನ ನಮ್ ಚುನಾವಣಾ ಆಯೋಗನ ಅವ್ರು ಕಲ್ಪಿಸುತ್ತಿದ್ದಾರೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಅಜುಬೇರ್ ಅಂಚೆ ಮೂಲಕ ಮತ ಚಲಾಯಿಸಲು ಹೊರ ಜಿಲ್ಲೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೂ ಸೌಲಭ್ಯ ಕಲ್ಪಿಸಿರುವುದಾಗಿ ಹೇಳಿದರು ಏನೋ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವ್ರ ಮತಗಳನ್ನು ತಂದು ಇಲ್ಲಿ ಎಫ್ಸಿ ಫೆಸಿಲಿಟಿ ಸೆಂಟರ್ ಇಲ್ಲಿ ಮುಂದ್ ಮಾಡಿದೀವಿ ಅದು ಅದು ಕೂಡ ನಾವು ಮತ ಅವರಿಂದ ಹಾಕಲಿಕ್ಕೆ ಸೌಲಭ್ಯವನ್ನು ಮಾಡ್ಕೊಡ್ತೀವಿ ಸುಮಾರು ಎರಡು ಸಾವಿರದ ಆರುನೂರು ಜನ ಇಂಥ ಮತದಾರರಿಗೆ ಈ ಸೌಲಭ್ಯವನ್ನು ನಾವು ಕೊಟ್ಟಿದ್ದೀವಿ ಅದು ಇಲಾಖೆಯ ಪರಮೇಶ್ವರ್ ಮೊದಲು ಅಂಚೆ ಮೂಲಕ ಕಳುಹಿಸುತ್ತಿದ್ದ ಮತಪತ್ರ ಸಕಾಲಕ್ಕೆ ತಲುಪುತ್ತಿರಲಿಲ್ಲ ಈಗ ಅಂಚೆ ಕೇಂದ್ರದಲ್ಲೇ ಮತಪತ್ರ ನೀಡಿ ಮತಪೆಟ್ಟಿಗೆಯಲ್ಲಿ ಹಾಕುವ ವ್ಯವಸ್ಥೆ ಅನುಕೂಲವಾಗಿದೆ ಎಂದರು ಪೊಲೀಸ್ ಇಲಾಖೆಯ ಶಾಶಾವಲಿ ಮತದಾನದ ದಿನ ಕರ್ತವ್ಯದಲ್ಲಿರುವ ಸಿಬ್ಬಂದಿಗಳಿಗೆ ತಮ್ಮ ಹಕ್ಕು ಚಲಾಯಿಸುವ ಸೌಲಭ್ಯ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು